Friends, welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ಇವತ್ತು 4 o'clock ಅಂದರೆ ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇವತ್ತು ಪ್ರೋಗ್ರಾಮ್ಗೆ ಹೊರಟಿದ್ದೀನಿ. ಹಂಗೆ ಡೈಲಿ ಬ್ಲಾಗ್ ಅಂತಲೇ ಅಂದ್ಕೊಳ್ರಿ. ಹೋಗ್ತಾ ಇದ್ದೀನಿ. ಇವತ್ತು ಪೌರಾಣಿಕ ನಾಟಕ ಅಂದರೆ ಬಯಲಾಟಕ್ಕೆ ಹೋಗ್ತಾ ಇಲ್ಲ, ಸಾಮಾಜಿಕ ನಾಟಕಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ, let's go. Friends, ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಇವತ್ತಿನ ನಾನು ಸಾಮಾಜಿಕ ನಾಟಕಕ್ಕೆ ಹೋಗ್ತಾ ಇದ್ದೀನಲ್ವಾ, ಅಲ್ಲಿ ಯಾವ ಥರ ಇರುತ್ತೆ, ಈ ನಾಟಕ ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇವತ್ತಿನ ಬ್ಲಾಗ್ನ ಪೂರ್ತಿ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿ. ಹಾಯ್ ಮಾಡು.
Hi.
Hi friends ಹೇಳೋ.
Hi friends.
ನೀನು welcome ಮಾಡು ಅವ್ರಿಗೆ. Welcome ಮಾಡ್ತೀನಿ. Hi friends, welcome to my YouTube channel. ನಾನು
Hi friends, welcome.
Welcome to
Welcome to YouTube channel.
Srinidhi YouTube channel.
Srinidhi YouTube channel.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you friends.
Thank you friends.
ಅವ್ರಮ್ಮನೇ ಹೇಳಿದ್ದು, ಡಬಲ್ ಪಾತ್ರನೇ ಒಪ್ಸು, ನಾನು ಮಾಡಿಸ್ತೀನಿ.
ಕಾರ್ ಬಂತು. ಕಾರ್ ಹತ್ಕೊಂಡ ತಕ್ಷಣ ಇನ್ನು ಹೊರಟ್ವಿ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಯಾಕಂದರೆ ಹೋಗಿ ಪ್ರಾಕ್ಟೀಸ್ ಬೇರೆ ಕೊಡಬೇಕಿತ್ತಲ್ಲಿ, ಹಾಗಾಗಿ ಹೋದ್ವಿ.
ಹೆಂಗ ಫಿಕ್ಸ್ ಆದೇ ಸಾಂಗ್ ಹಾಡಂತೆ ಬೇಡ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಕ್ಕೂ ಮೊದಲು ಈ ಥರ ಇತ್ತು ನಮ್ಮ ದಿನ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಡೈರೆಕ್ಟ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಕಪ್ ರೂಮಿಗೆ ಬಂದ್ವಿ. ಅಲ್ಲಿ ಊಟ ಮಾಡೋದನ್ನು ಅದನ್ನೆಲ್ಲ ನಾನು ನಿಮಗೆ ವೀಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಅಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ, ಅಲ್ಲೆಲ್ಲ ಪರಿಚಯದವರೆಲ್ಲ ಬಂದರು ಅಂತ ಹೇಳಿ ಬ್ಯುಸಿ ಆಗಿದ್ವಿ. ಇವ್ರಿಗೆಲ್ಲ ಹಾಯ್ ಮಾಡು ಅಂತ ಹೇಳಿದೆ, ಅವರು ಹಾಯ್ ಮಾಡ್ತಾಯಿದ್ರು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ಅನಿಸ್ತು. ಯಾಕಂದರೆ ತುಂಬ ದಿನ ಆಯಿತು ನಾನು ಸಾಮಾಜಿಕ ನಾಟಕಕ್ಕೆ ಹೋಗಿರಲಿಲ್ಲ. ಹಂಗಾಗಿ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಫಸ್ಟ್ ಸೀನ್ ನಂದೇ ಇರೋದ್ರಿಂದ ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ಪುಟ್ಟಯ್ಯಜ್ಜನವ್ರಿಗೆ ಮತ್ತು ತಿರುಪತಿ ತಿಮ್ಮಪ್ಪನಿಗೆ ನಾನು ನನ್ನ ಬಣ್ಣನ ಮೊದಲು ಹಚ್ಬಿಟ್ಟು ನೆಕ್ಸ್ಟ್ ನಾನು ಬಣ್ಣ ಹಚ್ಕೊಳ್ತೀನಿ. ಅದು ಮೊದಲಿಂದನೂ ನನ್ನ ತಾಯಿ ನನಗೆ ಹೇಳ್ಕೊಟ್ಟಿರೋಂತಹ ಒಂದು ಪಾಠ ಅಂತ ಹೇಳ್ಬೋದು. ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಪುಟ್ಟಯ್ಯಜ್ಜ ತಾತನವ್ರಿಗೆ ಮತ್ತು ತಿರುಪತಿ ತಿಮ್ಮಪ್ಪನಿಗೆ ಬಣ್ಣ ಹಚ್ಕೊಂಡ್ಬಿಟ್ಟೆ ನಾನು ನೆಕ್ಸ್ಟ್ ಸ್ಟಾರ್ಟ್ ಮಾಡೋದು. ಅದು ಎಷ್ಟೇ ಬ್ಯುಸಿ ಇರಲಿ, ಎಷ್ಟೇ ಅವಸರ ಇರಲಿ, ಏನೇ ಇರಲಿ, ಅವರಿಗೆ ಮೊದಲು ಸ್ತೋತ್ರ ಹೇಳ್ಕೊಂಡ್ಬಿಟ್ಟು ದೇವ್ರ ನಾಮನ ಹೇಳ್ಕೊಂಡ್ಬಿಟ್ಟು ಅವ್ರಿಗೆ ಹಚ್ದೇನೆ ನಾವು ಹಚ್ಕೊಳ್ಳೋದಿಲ್ಲ. ತುಂಬ ಜನ ಅಂದರೆ ಆಲ್ಮೋಸ್ಟ್ ಎಲ್ಲ ಕಲಾವಿದರು ಇದೇ ಥರನೇ ಮಾಡೋದು. ಕೆಲವೊಬ್ಬರಲ್ಲಿ ಸ್ವಲ್ಪ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ ಅಷ್ಟೇ ಬಿಟ್ಟರೆ ಪ್ರತಿಯೊಬ್ಬರು ದೇವ್ರಿಗೆ ಹಚ್ಬಿಟ್ಟೆ ನಾನು ಬಣ್ಣನ ಹಚ್ಕೊಳ್ಳೋದು. ಅದು ಮೊದಲಿಂದ ವಾಡಿಕೆ ಅದು. ಹಾಗಂತ ಫಸ್ಟ್ ನನ್ನ ಮೇಕಪ್ ರೊಟೀನ್ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನಿಮ್ಮ ಮೇಕಪ್ ರೊಟೀನ್ಸ್ ಹಾಕಿ, ನಿಮ್ಮ ಮೇಕಪ್ ರೊಟೀನ್ ಹಾಕಿ, ನಾಟಕದಲ್ಲಿ ಯಾವ ರೀತಿ ಮೇಕಪ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಹಾಕಿದ್ದೀನಿ. ಫುಲ್ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಫಸ್ಟು ಫೌಂಡೇಶನ್ ಹಾಕ್ಕೊಳ್ತೀವಿ ನಾವು. ನಮ್ಮ ಕಡೆ ಸ್ಟಿಕ್ ಅಂತಾರೆ ಇದಕ್ಕೆ. ಫೌಂಡೇಶನ್ ಬೇರೆ, ಸ್ಟಿಕ್ ಬೇರೆ, ಸ್ವಲ್ಪ ತಿಕ್ಕಾಗಿರುತ್ತೆ ಇದು. ಫಸ್ಟು ಸ್ಟಿಕ್ನೆಲ್ಲ ಅಂದರೆ ಫೌಂಡೇಶನ್ ಎಲ್ಲ ಹಚ್ಕೊಂಡ್ಬಿಟ್ಟು ಆ ಫೌಂಡೇಶನ್ಗೆ ಫಸ್ಟು ಪೌಡರ್ ಅಂದರೆ ಮೇಕಪ್ಗಾಗೆ ರೋಸ್ ಪೌಡರ್ ಅಂತ ಬರುತ್ತೆ. ಆ ರೋಸ್ ಪೌಡರ್ನ ಮೊದಲು ನೀಟಾಗಿ ಆ ಫೌಂಡೇಶನ್ ಮೇಲೆ ಹಚ್ಕೋಬೇಕು. ಹಚ್ಕೊಂಡ್ಬಿಟ್ಟು ನೀರನ್ನು ಸ್ಪ್ರೈ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಕೂತ್ಕೊಳ್ಳಿ ಅಂತ. ಅಂದರೆ ಮಾರ್ನಿಂಗ್ವರೆಗೂ ಮೇಕಪ್ ಇರಬೇಕಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪೌಡ್ರ್ ಹಚ್ಚಿದ ಮೇಲೆ ನೀರನ್ನ ಸ್ವಲ್ಪ ಸ್ಪ್ರೈ ಮಾಡ್ಕೊಂಡು ಈ ಥರ ನೆಕ್ಸ್ಟ್ ಅದನ್ನೆಲ್ಲ ನೀಟಾಗಿ ನಾವು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಯಾಕಂದರೆ ಇವಾಗಲೇ, ಯಾಕಂದರೆ ಆಮೇಲೆ ಅದನ್ನು ನಾವು ತಿದ್ಕೊಳ್ಳೋಕೆ ಬರೋದಿಲ್ಲ. ಹಂಗಾಗಿ ನಾವು ಮೊದಲೇ ಈ ಟೈಮಲ್ಲೇ ಚೆನ್ನಾಗಿ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟ್ ಪಾನ್ ಕೇಕ್ ಇದು. ಇದನ್ನು ಪಾನ್ ಕೇಕ್ ಅಂತ ಕರೀತಾರೆ. ಅದನ್ನು ನಾವು ಹಚ್ಕೋಬೇಕು. ನೆಕ್ಸ್ಟ್ ನೀರಲ್ಲಿ ಅದನ್ನು ಡಿಪ್ ಮಾಡಿಬಿಟ್ಟು ಸ್ಪಂಜನ್ನ ಅದನ್ನು ಹತ್ಕೊಂಡ್ಬಿಟ್ಟು ನಮಗೆ ಯಾವ ಥರ ಮೇಕಪ್ ಬೇಕೋ, ತಿಕ್ ಬೇಕಂದರೆ ತಿಕ್ ಕನ್ಸಿಸ್ಟೆನ್ಸಿಗೆ, ಸ್ವಲ್ಪ ಲೈಟಾಗಿ ಬೇಕಂದರೆ ಲೈಟಾಗಿ, ಆಮೇಲೆ ನೋಸ್ ಶೇಡ್ ಕೂಡ ಹಚ್ಕೋಬೇಕು. ಇದು ಮೇನ್. ಎಲ್ಲ ಕಲಾವಿದರಿಗೂ ಕಲಾವಿದೆಯರಿಗೂ ಪ್ರತಿಯೊಬ್ಬ ಆರ್ಟಿಸ್ಟಿಗೂ ನೋಸ್ ಹೈಲೈಟರ್ ಅಂದರೆ ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ಮುಖದಲ್ಲಿ ಎದ್ದು ಕಾಣುವಂತಹದ್ದು ಕಣ್ಣು ಬಿಟ್ಟರೆ ಮೂಗು, ಇವೆರಡೇ. ಹಾಗಾಗಿ ನಾನು ಮೊದಲೇ ಹೇರ್ ಸ್ಟೈಲ್ ಮಾಡ್ಕೊಂಡ್ಬಿಟ್ಟಿದ್ದೆ, ಆಮೇಲೆ ಆದರೆ ನನಗೆ ಕಂಫರ್ಟಬಲ್ ಆಗಲ್ಲ ಅಂತ ಹೇಳ್ಬಿಟ್ಟು ನೋಸ್ನ ಹೈಲೈಟ್ ಮಾಡ್ಕೋತಾ ಇದ್ದೀನಿ ಹೈಲೈಟರಿಂದ. ಹೈಲೈಟರಿಂದ ನೋಸ್ ಹೈಲೈಟ್ ಮಾಡ್ಕೋಬೇಕು, ಯಾಕಂದರೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದು. ನೋಸ್ ಒಂದು ಚೆನ್ನಾಗಿ ಆಗ್ಬಿಟ್ರೆ ಅರ್ಧ ಮೇಕಪ್ ಮುಗ್ದಂಗೆ, ನೋಸ್ ಶೇಡ್ ಚೆನ್ನಾಗಿ ಬಂತು ಅಂತಂದರೆ. ಕೆಲವೊಂದು ಸಲ ಅರ್ಜೆಂಟ್ ಅರ್ಜೆಂಟಿಗೆ ಮಾಡ್ಕೊಳ್ತಾ ನೋಸ್ನ ಶೇಡ್ ಮಾಡ್ಕೊಳ್ಳೋದೇ ಮರ್ತು ಬಿಡ್ತೀವಿ ಅಥವಾ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ನಾನು ಯಾವತ್ತೂ ನೋಸ್ ಶೇಡನ್ನ ಫಸ್ಟೇ ಮಾಡ್ಕೊತೀನಿ. ಕೆಲವೊಬ್ಬರು ಮೇಕಪ್ ಎಲ್ಲ ಆದಮೇಲೆ ಲಾಸ್ಟಿಗೆ ಮಾಡ್ಕೊಳ್ತಾರೆ, ನಾನು ಇಲ್ಲ, ನಾನು ಫಸ್ಟಿಗೆ ಮಾಡ್ಕೊಳ್ತೀನಿ. ಪಾನ್ ಕೇಕೆಲ್ಲ ಹಚ್ಚಿದ ಮೇಲೆ ನೋಸ್ ಶೇಡೆಲ್ಲ ಹಚ್ಕೊಂಡ್ಬಿಟ್ಟು ನೆಕ್ಸ್ಟ್ ಒಂದು ಕಡ್ಡಿ ಮತ್ತು ಕಾಡಿಗೆ ಸಹಾಯದಿಂದ ನಾನು ಐಬ್ರೋಸ್ನ ಬಾರ್ಡ್ರ್ ಲೈನ್ನ ಎಳ್ಕೊತೀನಿ. ಯಾಕಂದರೆ ಪೆನ್ಸಿಲಿಂದ ಆದರೆ ಅಷ್ಟು ಪರ್ಫೆಕ್ಷನ್ ಬರೋದಿಲ್ಲ ನನಗೆ ಪರ್ಟಿಕ್ಯುಲರಾಗಿ. ಕೆಲವೊಬ್ಬರು ಮಾಡ್ಕೊಳ್ತಾರೆ, ನನಗಾಗಲ್ಲ. ಹಾಗಾಗಿ ಒಂದು ಕಡ್ಡಿ ಸಹಾಯದಿಂದ ನಾನು ಕಾಡಿಗೆನ ತೆಗೆದುಕೊಂಡ್ಬಿಟ್ಟು ಅದನ್ನು ಬಾರ್ಡ್ರ್ ಲೈನ್ ಮಾಡ್ಕೋತೀನಿ. ನನ್ನ ಐಬ್ರೋಸ್ ಹೇಗಿದೆ ಹಾಗೆ ಅದನ್ನು ಬಾರ್ಡ್ರ್ ಲೈನ್ ಮಾಡಿಕೊಂಡು ನೆಕ್ಸ್ಟ್ ಆ ಕಾಡಿಗೆನ ಬಾರ್ಡ್ರ್ ಲೈನಿಗೆ ನಾನು ಫಿಕ್ಸ್ ಮಾಡ್ಕೋತೀನಿ ಐಬ್ರೋನ. ಯಾಕಂದರೆ ಮೇನ್ ಫಸ್ಟ್ ಫೇಸಿಗೆ ಏನು ಇಂಪಾರ್ಟೆಂಟ್ ಮೇಕಪ್ಪೇ, ನಾವು ಯಾವ ಥರ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕಲಾವಿದರಿಗೆ ಬಣ್ಣ ಅನ್ನೋದು. ಬಣ್ಣದ ಲೋಕ ಅಂದರೆ ಸುಮ್ಮನೆ ಅಲ್ಲ. ಬಣ್ಣದ ಲೋಕದಲ್ಲಿ ಬರುವಂತಹ ಸುಸಂದರ್ಭಗಳನ್ನು, ಆ ಒಂದು ಬ್ಯಾಡ್ ಸಿಚುವೇಶನ್ಗಳನ್ನು ಎಲ್ಲ ನೀಗಿಸ್ಕೊಂಡು ಹೋಗಬೇಕಾಗುತ್ತೆ. ಈ ಬಣ್ಣ ನಮ್ಮ ಮುಖದಲ್ಲಿ ಎಷ್ಟು ನಮ್ಮ ಕಲೆಗಳನ್ನು, ಎಷ್ಟು ನೋವುಗಳನ್ನು ಮುಚ್ಚುತ್ತೋ, ಪ್ರತಿಯೊಬ್ಬ ಕಲಾವಿದರ ಮನಸ್ಸಿನ ಒಳಗಡೆ ಅಷ್ಟೇ ನೋವಿರುತ್ತೆ. ಐಬ್ರೋಸ್ನೆಲ್ಲ ನೋಡಿ ಈ ಥರ ಫಿಲ್ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಕಣ್ಣಿಗೆ ಹೈಲೈಟರ್ ಹಚ್ತೀನಿ. ಕಣ್ಣಿಗೆ ಹೈಲೈಟರ್ನ ಕೆಲವೊಬ್ರು ಹಾಗೆ ಹಚ್ಕೊಳ್ತಾರೆ. ಲಾಂಗ್ ಲಾಸ್ಟಿಂಗ್ ಇರಬೇಕಂದ್ರೆ ಫಸ್ಟ್ ನಾನು ಲಿಪ್ಸ್ಟಿಕ್ ಹಚ್ಕೊಂಡ್ಬಿಟ್ಟು ಆಮೇಲೆ ಹೈಲೈಟರ್ ಹಚ್ಕೊತೀನಿ ಕಣ್ಣಿಗೆ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಹಚ್ಕೊಬೋದು. ಕೆಲವೊಬ್ರು ಕೆಲವು ಥರ ರೆಡ್ ಹಚ್ತಾರೆ, ಬ್ಲೂ ಹಚ್ತಾರೆ, ಗ್ರೀನ್ ಹಚ್ತಾರೆ. ಆಲ್ಮೋಸ್ಟ್ ನನಗೆ ಮೋಸ್ಟ್ ಫೇವ್ರೇಟ್ ಪಿಂಕ್ ಅಥವಾ ರೆಡ್, ಎರಡರಲ್ಲಿ ಯಾವುದಾದ್ರೂ ಒಂದು ಚಾಯ್ಸ್ ಮಾಡ್ಕೊಳ್ತೀನಿ. ಆಮೇಲೆ ಅದ್ರ ಮೇಲೆ ಪೆನ್ಸಿಲ್ ಸಹಾಯದಿಂದ, ಕಾಡಿಗೆ ಸಹಾಯದಿಂದ ಕಣ್ಣೆಲ್ಲ ಬರ್ಕೊಂಡೆ. ನನ್ನ ಕಣ್ಣು ಯಾವ ಥರ ಇದೆ ನೋಡಿ ಆ ಥರ ಬರ್ಕೊಂಡು ನೆಕ್ಸ್ಟ್ ಲಿಪ್ ಲೈನರ್ ಹಾಕ್ಕೊಂಡೆ. ಲಿಪ್ ಲೈನರ್ ಅಂದರೆ ಪೆನ್ಸಿಲಿಂದ ಮೊದಲು ಶೇಪ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಲಿಪ್ಸ್ಟಿಕ್ ಹಚ್ತಾ ಇದ್ದೀನಿ.
ಆಲ್ಮೋಸ್ಟ್ ಈ ಥರ ಎಲ್ಲ ಕಲಾವಿದರು ಇದೇ ಪ್ರೊಸೀಜರೇ ಮಾಡೋದು. ಕೆಲವೊಬ್ಬರು ಮೊದಲು ಅದು ಮೊದಲು ಇದು ಮತ್ತು ಆ ಥರ ಮಾಡ್ಕೊಳ್ತಾರೆ ಅಷ್ಟೇ, ಬಟ್ ಪ್ರೊಸೀಜರ್ ಇದೇ ಥರನೇ ಇರುತ್ತೆ. ಲಿಪ್ಸ್ಟಿಕ್ ಹಚ್ಕೊಂಡ್ಮೇಲೆ ನೆಕ್ಸ್ಟ್ ಸಿಂಪಲ್ ರೊಟೀನಾಗಿ ನಂದು ಇಷ್ಟು ಮೇಕಪ್ ಮುಗೀತು. ಇವಳು ಮೇಕಪ್ ಮಾಡ್ಕೊಳ್ತಾ ಇದ್ಲು ನೋಡಿ. ಇಷ್ಟೆಲ್ಲ ಮೇಕಪ್ ಐಟಮ್ಸ್ ಇದೆ ನಂದು. ಇನ್ನೊಂದು ಪೌಂಚಲ್ಲಿ ಬೇರೆ ಇದೆ ನೋಡಿ. ಈ ಥರ ಸಿಂಪಲಾಗಿ ಮೇಕಪ್ ಮಾಡಿಕೊಂಡೆ. ಹೇಗನ್ನಿಸ್ತು ನನ್ನ ಮೇಕಪ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಸ್ವಲ್ಪ ಪೌರಾಣಿಕ ನಾಟಕ, ಬಯಲಾಟಕ ಅಂದರೆ ಸ್ವಲ್ಪ ಮೇಕಪ್ ಜಾಸ್ತಿ ಇರುತ್ತೆ, ಅಂದರೆ ಸ್ವಲ್ಪ ರಬ್ ಇರುತ್ತೆ, ಬೇರೆ ಬೇರೆ ಶೇಡ್ಸ್ಗಳೆಲ್ಲ ಮಾಡ್ಕೋಬೇಕಾಗುತ್ತೆ. ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸಾಮಾಜಿಕ ನಾಟಕ ಅಂದರೆ ಇದು ತುಂಬ ಸಿಂಪಲಾಗಿರುತ್ತೆ, ಇಷ್ಟೇ. ಐಬ್ರೋ ಆಮೇಲೆ ಹೈಲೈಟರ್ಸ್ ಎಲ್ಲ ಹಚ್ಕೊಂಡ್ಬಿಟ್ಟು, ತುಟಿ ಎಲ್ಲ ಬಾರ್ಡರ್ ಲೈನ್ ಎಲ್ಲ ಎಳ್ಕೊಂಡ್ಬಿಟ್ಟು, ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು, ದೇವ್ರ ಕುಂಕುಮ ಹಚ್ಕೊಂಡಿದ್ದೀನಿ ಪುಟ್ಟ ಹೆಜ್ಜರ್ದು. ನೋಡಿ, ಇವಳು ಇನ್ನೂ ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ, ಇವಳು ಇನ್ನೂ ಮೇಕಪ್ ಮಾಡ್ಕೊಳ್ತಾ ಇದ್ದಾಳೆ. ಅವರಮ್ಮ ಮೇಕಪ್ ಮಾಡ್ತಾಯಿದ್ರು. ನಂದು ಫಸ್ಟ್ನೇ ಸೀನ್ ಆಗಿರೋದ್ರಿಂದ ಬೇಗ ರೆಡಿ ಆದೆ ನೋಡಿರಿ. ಈ ಥರ ಸೀರೆ ಉಟ್ಕೊಂಡ್ಬಿಟ್ಟು, ಆಮೇಲೆ ಹೇರ್ ಸ್ಟೈಲೆಲ್ಲ ಈ ಥರ ಮಾಡಿಕೊಂಡೆ. ಯಾಕಂದರೆ ಪಾತ್ರ ನಂದು ನೆಕ್ಸ್ಟ್ ಚೇಂಜ್ ಆಗುತ್ತೆ. ಫಸ್ಟ್ ಒಂಥರ ವಿಲನ್ ಕ್ಯಾರೆಕ್ಟ್ರು, ನೆಕ್ಸ್ಟ್ ಬಂದುಬಿಟ್ಟು ಸಾಧ್ವಿ ಆಗ್ತಾಳೆ ಅವಳು. ಫಸ್ಟ್ ಸೀನ್ಗೆ ಸತ್ತೋಗ್ಬಿಟ್ಟು ನೆಕ್ಸ್ಟ್ ಒಂದು ಬಡವರ ಮನೆಯ ಹುಡುಗಿಯಾಗಿ ಕನ್ವರ್ಟ್ ಆಗ್ತಾಳೆ. ಫಸ್ಟ್ ಸೀನ್ ಅಲ್ವಾ, ಅದಕ್ಕೆ ಈ ಥರ ರೆಡಿಯಾಗಿದ್ದೆ. ಈ ಥರ ಬಾರ್ಡ್ರ್ ಸೀರೆ ಉಟ್ಕೊಂಡ್ಬಿಟ್ಟು, ಬ್ಯಾಂಗಲ್ಸ್ ಎಲ್ಲ ವಾಚೆಲ್ಲ ಹಾಕ್ಕೊಂಡ್ಬಿಟ್ಟು, ನತ್ತಿ ಈ ಥರ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡ್ಮೇಲೆ?
ಆಕಿ ಚುಕ್ ಚುಕ್ಕಿದ ಕೊಟ್ಲಲ್ಲ, ಅದು ಹಾಕ್ಯಬೋದಲ್ಲ ಈಗ ಕೆಳಗಡೆ ಇದ್ರೆ.
ಪ್ಲೀಸ್ ನಿಮ್ಮ ಮನದಲ್ಲಿ ಏನು ಅಭಿಪ್ರಾಯ ಇದೆಯೋ ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಅಯ್ಯ, ಅಲ್ಲಿ ನಿಂದ ಒಳಗೆ ಹಾಕೊಂಡಿಯಲ್ಲ ಅದು ಬ್ಲಾಕ್ ಕಲರ್.
ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಯಾವ ಡ್ರೆಸ್ಸಿಗೆ ಹೇಳು?
ಫಸ್ಟ್ ಸೀನ್ಗೆ ನಾನು ಈ ಥರ ರೆಡಿಯಾದೆ. ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟು, ಕಿವಿವೆಲ್ಲ ಹಾಕ್ಕೊಂಡು, ನೆತ್ತೆ ಬೊಟ್ಟೆ ಎಲ್ಲ ಇಟ್ಕೊಂಡ್ಬಿಟ್ಟು, ಮೂಗ್ತಿ ಎಲ್ಲ ಇಟ್ಕೊಂಡು, ಸೈಡಿಗೊಂದು ಹೂವು ಮುಟ್ಕೊಂಡ್ಬಿಟ್ಟು, royal blue with red combination ಇರುವಂಥ ಸೀರೆನ ಇಟ್ಕೊಂಡು ರೆಡಿಯಾದೆ.
ತಗೊಳ್ಳ, ಹೆಂಗೈತಿ?
ಅಲ್ಲಿ ಒಂದು ಫುಲ್ಲು ಕಂಟಿನ್ಯೂ ಸೀನ್ ಇರೋದಕ್ಕೆ ಮತ್ತೆ ವೀಡಿಯೋಸ್ ಮಾಡೋಕ್ಕೇ ನನಗೆ ಟೈಮ್ ಸಿಗಲಿಲ್ಲ. ಕೊನೆಗೆ ಒಂದ್ಸತಿ ಲಾಸ್ಟ್ ಸೀನ್ಗೆ ನಿಮಗೆ ವೀಡಿಯೋ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಪಾತ್ರ ಎಲ್ಲ ಮುಗಿದು ಮಾರ್ನಿಂಗು 4 ಓ ಕ್ಲಾಕ್ ಆಗಿತ್ತು ಈ ವಿಡಿಯೋ ತಕ್ಕೊಳ್ಳೋದ್ರೊಳಗೆ. 4 ಓ ಕ್ಲಾಕಿಗೆಲ್ಲ ಆಲ್ಮೋಸ್ಟ್ ನನ್ನ ಪಾತ್ರ ಎಲ್ಲ ಮುಗ್ದಿತ್ತು. ಒಂದು ಸೀನ್ ಇತ್ತು, ಹಂಗಾಗಿ ಮನೆಯಿಂದ ಬಂದಿರುವಂಥ ಡ್ರೆಸ್ಗಳನ್ನೇ ಹಾಕ್ಕೊಂಡ್ಬಿಟ್ವಿ. ಯಾಕಂದರೆ ಆಲ್ರೆಡಿ ಮಾರ್ನಿಂಗ್ ಆಗಿತ್ತಲ್ವಾ. ಸಾಮಾಜಿಕ ನಾಟಕ ಅಂದ್ರೇ 5 ಓ ಕ್ಲಾಕಿಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಎಷ್ಟೇ ಸೀನ್ ಇರಲಿ, ಇನ್ನೂ ಎಷ್ಟೇ ಸನ್ನಿವೇಶ ಇದ್ರೂ ಕ್ಯಾನ್ಸಲ್ ಮಾಡಿ ಕ್ಲೋಸ್ ಮಾಡಿಬಿಡ್ತಾರೆ. ಯಾಕಂದರೆ ಮಾರ್ನಿಂಗ್ ಆದಮೇಲೆ ಹಚ್ಕೊಳ್ಳೋದಿಲ್ಲ. ಇಲ್ಲಿಗೆ ನನ್ನ ರೊಟೀನ್ ಹೀಗಿತ್ತು. Thank you friend.